ಓಂ ಶಾಂತಿ. ನಾವು ಈಗ ಅವ್ಯಕ್ತ ಆತ್ಮಿಕ ಯಾತ್ರೆಯ ಕಡೆ ಹೋಗೋಣ. ನಾನು ಭ್ರುಕುಟಿಯ ಮಧ್ಯದಲ್ಲಿ ಹೊಳೆಯುತ್ತಿರುವ ಆತ್ಮನಾಗಿದ್ದೇನೆ. ಅತ್ಯಂತ ಭಾಗ್ಯವಂತ ಆತ್ಮನಾಗಿದ್ದೇನೆ. ನನಗೆ ಪಾಲನೆ ಕೊಡುವವರು, ವರದಾನ ನೀಡುವವರು, ವಿದ್ಯೆಯನ್ನು ಓದಿಸುವವರು ಸ್ವಯಂ ಪರಮಾತ್ಮ ಆಗಿದ್ದಾರೆ. ಸರ್ವಶಕ್ತಿವಂತ ಪರಮಾತ್ಮ ಸದಾ ನನ್ನ ಜೊತೆಗಾರನಾಗಿದ್ದಾರೆ. ನಾನು ಆತ್ಮ ಎದ್ದೊಳುತ್ತಾ, ಕುಳಿತುಕೊಳ್ಳುತ್ತಾ, ನಡೆಯುತ್ತಾ, ಮಲಗುತ್ತಾ, ಪ್ರತಿ ಕಾರ್ಯದಲ್ಲಿ ನನ್ನ ಪ್ರಿಯ ಬಾಬಾ ನನ್ನ ಜೊತೆ ಕೊಡುತ್ತಿದ್ದಾರೆ. ಮನೆಯಲ್ಲಿರಬಹುದು, ಆಫೀಸಲ್ಲಿರಬಹುದು, ಬಿಸಿನೆಸ್ಸಲ್ಲಿರಬಹುದು ಅಥವಾ ಸೇವೆಯಲ್ಲಿ ಇರಬಹುದು. ಪ್ರತಿ ಮಾತಿನಲ್ಲಿ ಬಾಬಾರವರೇ ಮಾಲೀಕ ಆಗಿದ್ದಾರೆ. ನಾನು ಕೇವಲ ಟ್ರಸ್ಟಿ, ನಿಮಿತ್ತ ಆತ್ಮನಾಗಿದ್ದೇನೆ. ಬಾಬಾರವರೇ ನನ್ನ ಡೈರೆಕ್ಟರ್ ಆಗಿದ್ದಾರೆ, ಬಾಸ್ ಆಗಿದ್ದಾರೆ. ಓ ನನ್ನ ಪ್ರಿಯ ಬಾಬಾ, ಒಂದು ವೇಳೆ ನಾನೆಂದಾದರೂ ಉದಾಸೀನತೆಯಲ್ಲಿ ಬರುತ್ತೇನೆ ಅಂದಾಗ ನೀವು ನನಗೆ ಫ್ರೆಂಡಾಗಿ ನನಗೆ ಖುಷಿಪಡಿಸುತ್ತಿದ್ದೀರಾ. ನನ್ನ ಪ್ರೇಮದ ಕಣ್ಣೀರನ್ನು ನೀವು ಹೃದಯದ ಡಬ್ಬಿಯಲ್ಲಿ ಮುತ್ತಿನ ಸಮಾನ ಸಮಾವೇಶ ಮಾಡಿಕೊಳ್ಳುತ್ತೀರಾ ಬಾಬಾ. ನಾನು ಮುನಿಸಿಕೊಂಡಾಗ ನೀವು ನನಗೆ ಸಮಾಧಾನ ಮಾಡುತ್ತಿದ್ದೀರಾ ಬಾಬಾ. ಬಾಬಾ, ಪ್ರತಿ ಹೆಜ್ಜೆಯಲ್ಲಿ ನೀವು ನನಗೆ ಧೈರ್ಯವನ್ನು, ಸಾಹಸವನ್ನು ನೀಡುತ್ತಿದ್ದೀರಾ. ಮಗುವೇ, ಏನೆಲ್ಲ ಕಳೆಯಿತು ಅದೆಲ್ಲ ಒಳ್ಳೆಯದೇ ಆಯಿತು, ಅದನ್ನು ಮರೆತು ಬಿಡಿ. ಈ ರೀತಿ ನನಗೆ ಬಾಬಾರವರು ಪುನಃ ಉತ್ಸಾಹವನ್ನು ತುಂಬುತ್ತಿದ್ದಾರೆ. ನಾನು ಅತೀ ಭಾಗ್ಯವಂತನಾಗಿದ್ದೇನೆ. ನನಗೆ ಪರಮಾತ್ಮನ ಪ್ರೀತಿ ತುಂಬಿದ ಪಾಲನೆ ಹಾಗೂ ಜೊತೆ ಸಿಗ್ತಾ ಇದೆ. ನಾನು ಪರಮಾತ್ಮನ ಪ್ರೀತಿಯಲ್ಲಿ ಲವಲೀನನಾಗಿದ್ದೇನೆ, ಕಂಬೈಂಡ್ ಆಗಿದ್ದೇನೆ.
ಭಕ್ತಿಯಲ್ಲಿರುವ ಶಿವ ಹಾಗೂ ಪಾರ್ವತಿಯ ಸ್ಮಾರಕದ ದೃಶ್ಯ ಎದುರುಗಡೆ ತಂದುಕೊಳ್ಳುತ್ತಿದ್ದೇನೆ. ಶಿವ ಬಾಬಾರವರ ಜೊತೆ ಸದಾ ಕಂಬೈನ್ಡ್ ಸ್ವರೂಪ ನನ್ನದು. ನನ್ನ ಪ್ರತಿ ಮಾತು ಬಾಬನ ಸಮಾನ ಬಹಳ ಮಧುರವಾಗಿದೆ. ಶುಭ ಭಾವನೆಯಿಂದ ತುಂಬಿದ ಮಾತಾಗಿದೆ. ವಜ್ರ ಮುತ್ತಿನ ಸಮಾನ ಮಾತು ಇದೆ. ನಾನು ಆತ್ಮ, ನನ್ನ ಮಾತಿನ ಖಜಾನೆ, ಜ್ಞಾನ ಯೋಗದ ಖಜಾನೆ, ಶಕ್ತಿಗಳ ಖಜಾನೆ, ಸಂಕಲ್ಪಗಳ ಖಜಾನೆ, ಗುಣಗಳ ಖಜಾನೆ. ಪ್ರತಿ ಖಜಾನೆಯ ಅಕೌಂಟನ್ನು ಪ್ರತಿದಿನ ಪರಿಶೀಲನೆ ಮಾಡುತ್ತಿದ್ದೇನೆ. ಪರಿಶೀಲನೆ ಮಾಡುವುದರ ಜೊತೆ ನಾನು ಅದನ್ನು ಚೇಂಜ್ ಮಾಡಿಕೊಳ್ಳುತ್ತಿದ್ದೇನೆ. ಕಂಪ್ಲೇಂಟುಗಳ ಫೈಲನ್ನು ಸಮಾಪ್ತಿ ಮಾಡಿ ನಾನು ಆತ್ಮ ರಿಫೈನ್ ಆಗುತ್ತಿದ್ದೇನೆ. ನಾನು ಪಾಸ್ ವಿತ್ ಆನರ್ ಆಗುವ ಆತ್ಮನಾಗಿದ್ದೇನೆ. ಶ್ರೇಷ್ಠ ಭಾಗ್ಯವಂತ ಆತ್ಮನಾಗಿದ್ದೇನೆ. ಬಾಬಾ ಸದಾ ನನ್ನ ಜೊತೆಗಾರನಾಗಿದ್ದಾರೆ.
ಹಾಗೆಯೇ ನಾನು ಕೂಡ ಹೇಗಾದರೂ ಸರಿ ನಿರಂತರ ಅವರ ಜೊತೆಯಲ್ಲಿ ನಡೆಯುವ ವಿಧಿಯನ್ನು ತನ್ನದಾಗಿಸಿಕೊಳ್ಳುತ್ತಿದ್ದೇನೆ. ಯಾರು ಏನೇ ಮಾಡಲಿ, ಬಾರಿ ಬಾರಿಗೂ ವಿಘ್ನ ರೂಪ ಆಗಿ ಎದುರುಗಡೆ ಬರಲಿ, ಆದರೆ ನಾನು ಆತ್ಮ ಯುಕ್ತಿಯುಕ್ತ ಆಗಿ ಶುಭ ಭಾವನೆಯ ಸ್ವರೂಪ ಆಗಿ ಭಿನ್ನ ಹಾಗೂ ಪ್ರಿಯ ಆಗಿ ವಿಘ್ನಗಳಿಂದ ವ್ಯರ್ಥದಿಂದ ಪಾರಾಗುತ್ತಿದ್ದೇನೆ. ಯಾರೇ ಮಾಡಲಿ ಮಾಡದೇ ಇರಲಿ, ಅನ್ಯರನ್ನ ನೋಡುವುದಕ್ಕೆ ಬದಲಾಗಿ ನಾನು ಸ್ವಪರಿವರ್ತನೆ ಮಾಡಿಕೊಂಡು ಹಾರುತ್ತಿದ್ದೇನೆ. ಸಿದ್ಧ ಮಾಡುವ ಹಾಗೂ ಜಿದ್ದು ಮಾಡುವ ಚಕ್ರದಿಂದ ಮುಕ್ತನಾಗುತ್ತಿದ್ದೇನೆ. ವ್ಯರ್ಥ ಹಾಗೂ ವಿಘ್ನಗಳ ಸೂಕ್ಷ್ಮ ರೂಪದ ಚಿನ್ನದ ದಾರಗಳ ಸೆಳೆತಗಳಿಂದ ಮುಕ್ತನಾಗುತ್ತಿದ್ದೇನೆ. ಈಗ ಒಂದು ದೃಶ್ಯವನ್ನು ಎದುರುಗಡೆ ತಂದುಕೊಳ್ಳುತ್ತಿದ್ದೇನೆ. ಒಂದು ಸರ್ಕಲ್ ಮಧ್ಯದಲ್ಲಿ ನಾನು ನಿಂತಿದ್ದೇನೆ.
ಯಾರೆಲ್ಲ ನನ್ನ ಜೀವನದಲ್ಲಿ ನನ್ನ ಸಂಬಂಧ ಸಂಪರ್ಕದಲ್ಲಿ ಬರುತ್ತಾ ಹೋಗಿದ್ದಾರೆ, ಅವರೆಲ್ಲರೂ ಸರ್ಕಲ್ ರೂಪದಲ್ಲಿ ನಿಂತಿದ್ದಾರೆ. ಸಂಬಂಧ ಸಂಪರ್ಕರೂಪಿ ದಾರಗಳೊಂದಿಗೆ ನಾನು ಎಲ್ಲರ ಜೊತೆ ಜೋಡಣೆಯಾಗಿದ್ದೇನೆ. ಕೆಲವರ ಜೊತೆ ಇರುವ ದಾರ ಮುಳ್ಳುಗಳದು, ಕೆಲವರ ಜೊತೆ ಭಾರವಾಗಿರುವ ಸಂಬಂಧ. ಇನ್ ಕೆಲವರ ಜೊತೆ ಬಹಳ ಬಿಸಿ ಇರುವ ದಾರದ ರೂಪದಲ್ಲಿ ಕಂಡು ಬರ್ತಾ ಇದೆ. ನಾನು ಬಹಳ ಪ್ರೀತಿಯಿಂದ ನನ್ನ ಪ್ರಿಯ ಬಾಬಾರವರನ್ನು ನೆನಪು ಮಾಡುತ್ತಿದ್ದೇನೆ. ನಾನು ಸರ್ಕಲ್ ಮಧ್ಯದಲ್ಲಿ ನಿಂತಿದ್ದೇನೆ. ನನ್ನ ಮೇಲೆ ಶಿವ ಬಾಬಾರವರು ಪ್ರತ್ಯಕ್ಷ ಆಗಿದ್ದಾರೆ. ಅವರ ಅಮೃತ ಸಮಾನ ಪ್ರೀತಿ ತುಂಬಿದ ಕಿರಣಗಳು ಹಾಗೂ ಶೀತಲ ಗೋಲ್ಡನ್ ಕಿರಣಗಳು ನನ್ನ ಮೇಲೆ ಬೀಳುತ್ತಾ ಇದೆ. ನನ್ನಲ್ಲಿ ಸಮಾವೇಶವಾಗುತ್ತಾ ಈ ಶೀತಲ ಕಿರಣಗಳು ನನ್ನ ಸರ್ವ ಸಂಬಂಧ ಸಂಪರ್ಕರೂಪಿ ದಾರಗಳಲ್ಲಿ ವ್ಯಾಪ್ತವಾಗುತ್ತಾ ಇದೆ. ಸರ್ಕಲ್ನಲ್ಲಿ ನಿಂತಿರುವ ಸರ್ವ ಆತ್ಮಗಳವರೆಗೂ ಈ ಶೀತಲ ಕಿರಣಗಳು ತಲುಪುತ್ತಾ ಇದೆ. ನೋಡ್ತಾ ನೋಡ್ತಿದ್ದಂತೆಯೇ ಆಳವಾದ ದಾರಗಳಲ್ಲಿ ಎಲ್ಲೇ ಕೂಡ ಮುಳ್ಳುಗಳಿವೆ, ಅದು ಮಾಯವಾಗುತ್ತಾ ಇದೆ. ಹಾಗೂ ಈ ದಾರಗಳಲ್ಲಿ ಏನು ಭಾರೀತನವಿತ್ತು ಅದು ಹಗೂರವಾಗುತ್ತಾ ಇದೆ. ಬಹಳ ತಾಪಮಾನವು ಶೀತಲವಾಗಿದೆ. ಜೊತೆಗೆ ಸುಂದರ ಸುಗಂಧಭರಿತ ಕೋಮಲ ಪುಷ್ಪಗಳ ಸುರಿಮಳೆ ಪೂರ್ತಿ ಸರ್ಕಲ್ ಮೇಲೆ ಆಗುತ್ತಾ ಇದೆ. ಈ ದೃಶ್ಯವನ್ನು ನೋಡಿ. ನನಗೆ ಪ್ರತಿ ಆತ್ಮನ ಜೊತೆ ಸಂಬಂಧ ಸುಖದಾಯಿ, ಶಾಂತಮಯ, ಶೀತಲವಾಗಿದೆ. ನಾನು ಈಗ ಸೂಕ್ಷ್ಮ ಬಂಧನಗಳ ಆಳವಾದ ದಾರಗಳಿಂದ ಮುಕ್ತನಾಗಿದ್ದೇನೆ. ಪಾಸ್ ವಿತ್ ಆನರ್ ಆಗ್ತಾ ಇದ್ದೀನಿ. ಅಶರೀರಿಯಾಗಿ ಬಾಬನ ಕಡೆಗೆ ಹಾರುತ್ತಿದ್ದೇನೆ. ನಾನು ಬಾಬನ ಪ್ರೀತಿಯಲ್ಲಿ ಲವಲೀನನಾಗಿದ್ದೇನೆ. ಓಂ ಶಾಂತಿ.